ಎಸ್ಐಟಿಯಿಂದ ಬುರುಡೆ ಕೇಸ್ ತನಿಖೆ ಮತ್ತಷ್ಟು ಚುರುಕಾಗ್ತಾ ಇದೆ. ವಿಠಲ್ ಗೌಡನನ್ನ ಬಂಗ್ಲಾಗುಡ್ಡಕ್ಕೆ ಕರ್ಕೊಂಡು ಹೋಗಿತ್ತು ಎಸ್ಐಟಿ. ಧರ್ಮಸ್ಥಳದ ನೇತ್ರಾವತಿ ನದಿ ಸಮೀಪ ಇದೆ ಬಂಗ್ಲಾಗುಡ್ಡ. ನೇತ್ರಾವತಿ ನದಿ ಹತ್ತಿರನೇ ಇರೋದು ಬಂಗ್ಲಾಗುಡ್ಡ. ಎಸ್ಐಟಿಯಿಂದ ತಲೆಬುರುಡೆ ತಂದಂಥ ಸ್ಥಳದ ಮಹಜರು ಆಗಿದೆ. ಎಸ್ಐಟಿ ಎಸ್ಪಿ ಸೈಮನ್ ನೇತೃತ್ವದಲ್ಲಿ ಈ ಸ್ಥಳ ಮಹಜರಾಗಿದೆ. ಧರ್ಮಸ್ಥಳ ಆನೆ ಮಾವುತ ನಾರಾಯಣ ಜೋಡಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆನೆ ಮಾವುತ ನಾರಾಯಣ ಸಹೋದರಿ ಯಮುನಾ ಕೊಲೆ ಕೇಸಿದು ಎಸ್ಐಟಿಗೆ ಮತ್ತೆ ದೂರು ಸಲ್ಲಿಕೆಯಾಗಿದೆ. ಆನೆ ಮಾವುತ ನಾರಾಯಣ ಮಕ್ಕಳು ಬಂದು ಇಲ್ಲಿ ಕಂಪ್ಲೇಂಟನ್ನು ಕೊಟ್ಟಿರೋದು. ಗಣೇಶ್ ಮತ್ತು ಪುತ್ರಿ ಭಾರತಿ SIT ಹತ್ತಿರ ಬಂದು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಈ ಹಿಂದೆಯೇ ದೂರು ಕೊಟ್ಟಿದ್ದರು ಗಣೇಶ್ ಮತ್ತು ಭಾರತಿ. ಆದರೆ ಹೈಕೋರ್ಟಲ್ಲಿ ಕೇಸಿದ್ದಂಥ ಹಿನ್ನೆಲೆಯಲ್ಲಿ ದೂರು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅಂಥೇಳಿ SIT ಹೇಳಿತ್ತು. ಸದ್ಯ ಹೈಕೋರ್ಟ್ನಿಂದ ದೂರನ್ನು ಹಿಂಪಡೆದುಕೊಂಡು SITಗೆ ಅವರು ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ದಿನೇಶ್ ಗಾಣಿಗ ಜೊತೆ ಆಗಮಿಸಿದ್ದು ಆನೆ ಮಾವುತನ ಕುಟುಂಬ. SIT ಕಚೇರಿಗೆ ಹೋರಾಟಗಾರ ದಿನೇಶ್ ಗಾಣಿಗ ಜೊತೆ ಇವರು ಬಂದಿದ್ದರು.
ಮಗ ನಾರಾಯಣ ಸಬಲ್ಯ ಅವರ ಮಗ ಆನೆ ಮಾವುತನ ಮಗ ಗಣೇಶ್ ಅಂತೇಳಿ. ನಾವು ಅದೇ ಇವತ್ತೀಗ SIT ಆಫೀಸಿಗೆ ಹೋಗಿದ್ದೇವೆ. ಕೋರ್ಟಲ್ಲಿದ್ದ ಕೇಸನ್ನು ತೆಗೆದು SITಗೆ ಕೊಡಲಿಕ್ಕೆ ಅಂತೇಳಿ ಅದು ಮರು ತನಿಖೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಅವರೀಗ. ಹಾಗೆ ಈಗ ಕೊಟ್ಟು ಬಂದದ್ದು. CBI ನಂಬಿಕೆ ಇತ್ತಲ್ಲ, ಅದು ತನಿಖೆ ಮಾಡಲಿಲ್ಲಲ್ಲ ಅವರು. ಎಲ್ಲ ತನಿಖಾ ಸಂಸ್ಥೆಗಳ ನಂಬಿಕೆ ಇಟ್ಟದ್ದು ಹೇಗೆ ಆಗಿದೆ ನೋಡಿ. ಇಲ್ಲಿ ನಂಬಿಕೆ ಇಲ್ಲ ಅಂತೇಳಿ ಅಲ್ಲ.